ಅನ್ನಪೂರ್ಣಂದು ತುಂಬು ಕುಟುಂಬ, 2 ಜನ ಗಂಡ್ಮಕ್ಳು, ಮಗಳು, ಅಳಿಯ ಎಲ್ಲರೂ ಒಂದೇ ಮನೇಲಿ ಕೂಡಿ ಬದುಕ್ತಾ ಇರ್ತಾರೆ. ಮೊದಲನೇ ಮಗ ರಮಣ್ಗೆ ಮದುವೆ ಆಗಿ 2 ವರ್ಷ ಆಗಿರತ್ತೆ. ಸೊಸೆ ಲಲಿತಾ ತುಂಬಾ ಒಳ್ಳೆಯವಳು. ಅವಳು ಒಳ್ಳೆತನಕ್ಕೆ ಮನಸೋತು ಅನ್ನಪೂರ್ಣ ಮೊದಲನೇ ಮಗನಿಗೆ ಮದುವೆ ಮಾಡಿರ್ತಾಳೆ. ಎರಡನೇ ಮಗ ರಾಜೀವ್ ಭೂಮಿಕನ್ನ ಪ್ರೀತಿ ಮಾಡಿ ಮದುವೆ ಆಗ್ತಾನೆ. ಇಷ್ಟು ದಿನ ಸುಖ ಸಂಸಾರ ಆಗಿರೋ ಅನ್ನಪೂರ್ಣನ ಸಂಸಾರದಲ್ಲಿ ಹೊಸ ಸೊಸೆ ಬಂದಮೇಲೆ ಏನೆಲ್ಲ ಬದಲಾಗತ್ತೆ ನೋಡೋದಕ್ಕಿಂತ ಮೊದಲು ಡಿಸ್ಕ್ರಿಪ್ಷನಲ್ಲಿ ಫೇಸ್ಬುಕ್ ಪೇಜ್ ಲಿಂಕ್ ಕೊಡ್ತೀನಿ, ದಯವಿಟ್ಟು ಫಾಲೋ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಮಾಡಿ, ನಮ್ಮ ಫೇಸ್ಬುಕ್ ಪೇಜ್ನ ಸಪೋರ್ಟ್ ಮಾಡಿ. ಮದುವೆ ಆಗಿ ಬಂದಿರೋ ಮೊದಲನೇ ದಿನ ಭೂಮಿಕಾ, ರಾಜೀವ್, ನಿನ್ನ ಅಕ್ಕ ಬಾವನ ಕಾಲಿಗೆ ಬಿದ್ದು ಆಶೀರ್ವಾದ ತಗೊಳಮ್ಮ. ಏನು, ನಾನು ಇವಳ ಹತ್ರ ಆಶೀರ್ವಾದ ತಗೋಬೇಕಾ? ಕೋಟಿ ಕೋಟಿ ಆಸ್ತಿ ಇರೋ ನಾನು ಏನೂ ಇಲ್ಲದೆ ಇರೋ ಬಿಕಾರಿ ಕಾಲಿಗೆ ಬೀಳ್ಬೇಕಾ?
ಭೂಮಿಕಾ, ಏನ್ ಮಾತಾಡ್ತಾ ಇದೀಯಾ ನೀನು? ಅವ್ರು ಈ ಮನೆ ಹಿರಿ ಸೊಸೆ, ನೀನು ಇವಾಗ ತಾನೇ ಬಂದಿರೋಳು. ಸ್ವಲ್ಪ ಅವರಿಗೆ ಗೌರವ ಕೊಡೋದನ್ನ ಕಲ್ತ್ಕೋ.
ಮನೆಗೆ ಹಿರಿ ಸೊಸೆ ಆಗ್ಬಿಟ್ರೆ ಸಾಕಾಗಲ್ಲ, ಆಸ್ತಿ ಅಂತಸ್ತಲ್ಲೂ ಸ್ವಲ್ಪ ಹಿರಿಮೆ ಇರಬೇಕು.
ನೋಡು ಭೂಮಿಕಾ, ನನ್ನ ಅತ್ತಿಗೆ ಬಗ್ಗೆ ಬಾಯಿಗೆ ಬಂದಾಗೆಲ್ಲ ಮಾತಾಡ್ಬೇಡ, ಆಮೇಲೆ ಪರಿಣಾಮ ಚೆನ್ನಾಗಿರಲ್ಲ.
ರಾಜೀವ್, ಹೋಗ್ಲಿ ಬಿಡಪ್ಪ, ಅವಳಿನ್ನ ಚಿಕ್ಕ ಹುಡುಗಿ, ಗೊತ್ತಾಗೋದಿಲ್ಲ, ಹಾಗಾಗಿ ಏನೇನೋ ಮಾತಾಡ್ತಿದ್ದಾಳೆ. ನೀನು ಇಷ್ಟಕ್ಕೆಲ್ಲ ಕೋಪ ಮಾಡ್ಕೋಬೇಡ. ನೋಡಮ್ಮ ಭೂಮಿಕಾ, ನಾನು ನಿನ್ನ ಅಕ್ಕ ಇದ್ದಾಗೆ, ನೀನು ನನಗೆ ತಂಗಿ ಇದ್ದಾಗೆ. ಅಕ್ಕ ಯಾವತ್ತಾದರೂ ತಂಗಿಗೆ ಒಳ್ಳೇದಾಗ್ಲಿ ಅಂತಾನೆ ಬಯಸೋತಾನೆ. ಹೆಲೋ, ನೀನು ನನಗೇನು ಬಯಸೋದು ಬೇಕಾಗಿಲ್ಲ, ಯಾಕಂದ್ರೆ ನಾನು ಕೋಟ್ಯಾಧೀಶ್ವರನ್ ಮಗಳು, ನಿನ್ನ ಹಾಗೆ ಏನೂ ಇಲ್ದಿರೋ ಬಿಕಾರಿ ಅಲ್ಲ. ಅದೇನೋ ಒಳ್ಳೇದು ಬಯಸ್ತೀನಿ ಅಂತ ಹೇಳ್ದ್ಯಲ್ಲ, ಅದನ್ನ ನಿನಗೆ ಬಯಸ್ಕೊ, ಅವಾಗ ನೀನಾದರೂ ಸ್ವಲ್ಪ ಉದ್ಧಾರ ಆಗ್ತೀಯ. ಭೂಮಿಕಾ ಶ್ರೀಮಂತರ ಮನೆ ಹುಡುಗಿ, ಹಾಗಾಗಿ ಮದುವೆ ಆಗಿ ಬಂದಿರೋ ದಿನನೇ ತಾನು ಶ್ರೀಮಂತೆ ಅನ್ನೋ ದರ್ಪ ತೋರಿಸ್ತಾಳೆ. ಮೊದಲನೇ ದಿನ ಏನೋ ತಿಳಿದೇ ಹೀಗೆಲ್ಲ ಮಾತಾಡ್ತಿದ್ದಾಳೆ ಅಂತ ಮನೇಲಿ ಎಲ್ಲರೂ ಸುಮ್ಮನಾಗ್ತಾರೆ. ಅಮ್ಮ ಭೂಮಿಕಾ, ನಿನ್ನಕ್ಕ ತುಂಬ ಅಂದರೆ ತುಂಬ ರುಚಿ ರುಚಿಯಾಗಿ ಅಡುಗೆ ಮಾಡ್ತಾಳಮ್ಮ. ಅಯ್ಯೋ, ಏನತ್ತ ಹೀಗೆ ಹೇಳ್ತಿದ್ದೀರಾ? ಈ ಅಡುಗೆ ಚೆನ್ನಾಗಿದೆ ಅಂತನಾ? ಸೇಮ್ ಅವ್ರ ಅಂತಸ್ತಿನ ಹಾಗೇನೆ ಚೀಪಾಗಿದೆ. ಇದನ್ನ ನೀವೆಲ್ಲ ರುಚಿಯಾಗಿದೆ ಅಂತಿದ್ದೀರಲ್ಲ. ನಮ್ಮನೆ ಕೆಲಸದವಳು ಕೂಡ ಇನ್ನೂ ರುಚಿಯಾಗಿ ಅಡುಗೆ ಮಾಡ್ತಾಳೆ ಗೊತ್ತಾ?
ಸಾಕು, ಬಾಯಿ ಮುಚ್ಚು ಭೂಮಿ. ಅಂತಸ್ತಿಗೂ ಅಡುಗೆಗೂ ಸಂಬಂಧನೇ ಇಲ್ಲ. ಅವ್ರ ಹಾಗೆ ನಿನಗೆ ಅಡುಗೆ ಮಾಡೋಕೆ ಬರುತ್ತಾ? ಇಲ್ಲ ತಾನೇ? ನೋಡು ಭೂಮಿ, ನಮಗಂತೂ ಅತ್ತಿಗೆ ಮಾಡಿರೋ ಅಡುಗೆ ಅಂದರೆ ತುಂಬಾ ಇಷ್ಟ. ನೀನು ಕೂಡ ಅವ್ರ ಹತ್ರನೇ ಅಡುಗೆ ಕಲ್ತ್ಕೋ ಆಯ್ತಾ?
ಏನು, ಈ ಬಿಕಾರಿ ಹತ್ರ ನಾನು ಅಡುಗೆ ಕಲಿಬೇಕಾ? ಇಂಥ ಬಿಕಾರಿಗಳಿಂದ ಒಂದ್ ಲೋಟ ನೀರ್ ತಗೊಂಡು ಕುಡಿಯೋದಕ್ಕೂ ನಾನು 1000 ಸರಿ ಯೋಚನೆ ಮಾಡ್ತೀನಿ. ಅಂಥದ್ರಲ್ಲಿ ಇಂಥವಳ ಹತ್ರ ನಾನು ಹೇಗೆ ಅಡುಗೆ ಕಲೀಲಿ? ಛೀ!
ಚಿಟ್ಕೆ ಹೊಡೆದ್ರೆ 100 ಜನ ಅಡ್ಗೆ ಮಾಡೋರ್ನ ಕರ್ಸೋ ಕೆಪಾಸಿಟಿ ಇದೆ ನನಗೆ.
ಹೌದೌದು ಭೂಮಿ, ನಿನಗೆ ಕರ್ಸೋ ಕೆಪಾಸಿಟಿ ಇದೆ, ಆದರೆ ಏನು ಮಾಡೋದು, ಅದಕ್ಕೆ ಹಾಗೆ ರುಚಿ ರುಚಿಯಾಗಿ ಅಡುಗೆ ಮಾಡೋ ಯೋಗ್ಯತೆ ಮಾತ್ರ ಇಲ್ಲ.
ರಾಜೀವ್,
ಬಾಯ್ ಮುಚ್ಚು. ಇನ್ನೊಂದ್ಸಾರಿ ಅದಕ್ಕೆ ಬಗ್ಗೆ ಏನಾದರೂ ಮಾತಾಡಿದ್ರೆ ನಾನು ಮಾತಾಡಲ್ಲ, ನನ್ನ ಕೈ ಮಾತಾಡುತ್ತೆ, ನೆನ್ಪಿಟ್ಕೋ. ರಾಜೀವ್, ಹೋಗ್ಲಿ ಬಿಡು, ಏನೋ ಅವಳು ತಿಳಿದೆ ಹಾಗೆಲ್ಲ ಮಾತಾಡ್ತಿದ್ದಾಳೆ, ಮುಂದೆ ಮುಂದೆ ಅವಳಿಗೆ ಗೊತ್ತಾಗತ್ತೆ. ಇವಾಗ ಬಿಟ್ಬಿಡು, ಸುಮ್ಮನೆ ಇದನ್ನೇ ದೊಡ್ಡ ರಾಧ ಅಂತ ಮಾಡಬೇಡ.
ಛೇ, ಇಂಥ ಭಿಕಾರಿಗೋಸ್ಕರ ನನ್ನ ಮೇಲೆ ಕೈ ಮಾಡ್ತೀನಿ ಅಂತ ಹೇಳ್ತಿದ್ದಾನೆ. ದಿನಗಳು ಕಳೆದ ಹಾಗೂ ನನ್ನ ಹತ್ರ ದುಡ್ಡಿದೆ, ನಾನು ಕೋಟ್ಯಾಧೀಶ್ವರನ ಮನೆಯಿಂದ ಬಂದಿರೋಳು ಅನ್ನೋ ಅಹಂಕಾರ ಹೆಚ್ಚುತ್ತಾನೆ ಹೋಗುತ್ತೆ. ಹೀಗೆ ಒಂದು ಸ್ವಲ್ಪ ದಿನ ಕಳೆಯುತ್ತೆ. ರಚನಾ ಅಣ್ಣನ ಮದುವೆ 4 ದಿನ ಇದ್ದಂತೆ ಆಫೀಸಲ್ಲಿ ಏನೋ ಕೆಲಸ ಅಂತ ಇಬ್ಬರು ಸೇರಿ ಫಾರಿನಿಗೆ ಹೋದ್ರಿ. ಅಂತೂ ಕೊನೆಗೂ ಇಬ್ಬರು ಗಂಡ ಹೆಂಡತಿ ವಾಪಸ್ ಬಂದ್ರಲ್ಲ ಹೊಸ ಅತ್ತಿಗೆ ನೋಡೋದಕ್ಕೆ. ನನಗಂತೂ ಇವಾಗ ಸಮಾಧಾನ ಆಯ್ತು ನೋಡು. ಇನ್ನೇನಮ್ಮ ಮಾಡೋದಕ್ಕಾಗತ್ತೆ? ಆ ನಾಡಲ್ಲಿದ್ರೆ ಅಷ್ಟು ಈಸಿಯಾಗಿ ನಮ್ಮ ತಾಯಿ ನಾಡಿಗೆ ಬರೋದಕ್ಕಾಗತ್ತಾ ಹೇಳು? ಕೆಲಸ ಎಲ್ಲ ಏನೂ ಇಲ್ಲ ಅಂದಿದ್ರೆ ನಾನು ಇಲ್ಲೇ ಇರ್ತಿದ್ದೆ, ಇಲ್ಲಿಂದ ಎಲ್ಲಿಗೆ ತಾನೇ ಹೋಗ್ತೀನಿ? ಏನೋ ರಚನಾ, ನೀವಿಬ್ರು ವಾಪಸ್ ಬಂದ್ರಲ್ಲ, ನಮ್ಗದೇ ಖುಷಿ ನೋಡು. ನೀವಿಬ್ರು ಇಲ್ಲದೆ ಮನೆ ಎಲ್ಲ ಬಿಕ್ಕೋ ಅಂತಿತ್ತು. ಕಾಫಿ ಕುಡೀರಿ ತಗೊಳ್ಳಿ. ಎಲ್ಲಿ ಚಿಕ್ಕದ್ಗೆ ಎಲ್ಲೂ ಕಾಣ್ತಾನೇ ಇಲ್ಲ, ಎಲ್ಲ ಕೆಲಸನೂ ನೀವೇ ಮಾಡ್ತಿದ್ರೆ ಅದಕ್ಕೆ? ಇರಮ್ಮ ರಚನಾ, ಅವಳೇನೋ ಮಾಡ್ತಾ ಇದ್ದಾಳೆ ಅನ್ಸುತ್ತೆ ರೂಮಲ್ಲಿ, ಹೋಗಿ ಕರಿತೀನಿ. ಭೂಮಿಕಾ, ರಚನಾ ಬಂದಿದ್ದಾಳೆ ತುಂಬ ದಿನ ಆದಮೇಲೆ. ನಿನ್ನ ಮದುವೆ ಟೈಮಲ್ಲೂ ಅವಳ ಮನೇಲಿ ಇರಲಿಲ್ಲ, ಆಫೀಸ್ ಕೆಲಸ ಅಂತ ಎಲ್ಲಿಗೋ ಹೋಗಿದ್ಲು. ಇವತ್ತು ರಿಟರ್ನ್ ಬಂದಿದ್ದಾರೆ, ಒಂದು ಸ್ವಲ್ಪ ಬಂದು ಮಾತಾಡ್ತೀಯಾ? ನೋಡಿ, ನನಗೆ ಬೇರೆ ಕೆಲಸ ಇದೆ. ನಿಮ್ಮ ನಾದ್ನಿಗಂತೂ ಏನು ಮಾಡೋದಕ್ಕೆ ಕೆಲಸ ಇಲ್ಲ. ಹೇಗೂ ಗಂಡ ಹೆಂಡತಿ ಇಬ್ರು ಇದೇ ಮನೇಲಿ ಜಾಂಡ ಊರಿಗೆ ಕೂತಿದ್ದಾರೆ, ಅದಕ್ಕೆ ಅವ್ರಿಗೆ ಇಷ್ಟ ಬಂದ ಕಡೆ ಹೋಗ್ತಾರೆ, ಇಷ್ಟ ಬಂದ ಕಡೆ ಬರ್ತಾರೆ. ಹಾಗಂತ ನಾನು ಅವ್ರ ಥರ ಖಾಲಿ ಕೂತಿಲ್ಲ. ನೋಡಿ, ನನಗೆ ಆಫೀಸ್ ಕೆಲಸ ಇದೆ, ಆಮೇಲೆ ಫ್ರೀ ಆದ್ಮೇಲೆ ಬೇಕಾದರೆ ಬಂದು ಮಾತಾಡಿಸ್ತೀನಿ. ಹೇಗೂ ಅವ್ರೇನು ಎಲ್ಲಿಗೂ ಓಡೋಗಲ್ಲ, ಇದೇ ಮನೇಲೇ ಇರೋಕೆ ಬಂದವ್ರು ತಾನೆ. ಇಷ್ಟು ದಿನಾನೇ ಹೋಗಿಲ್ಲ, ಇವಾಗ ಹೋಗ್ತಾರಾ? ಅದು ಹಾಗಲ್ಲಮ್ಮ ಭೂಮಿಕಾ, ಅವಳು ನಿನಗೆ ಪರಿಚಯನೇ ಇರಲಿಲ್ವಲ್ಲ, ಹಾಗಾಗಿ ಸ್ವಲ್ಪ ಪರಿಚಯ ಮಾಡಿಕೊಟ್ಟಾಗೂ ಆಗುತ್ತೆ. ಅಷ್ಟು ದೂರದಿಂದ ಬಂದಿದ್ದಾಳೆ, ನೀನು ಒಂದ್ಸರಿನೂ ಮಾತಾಡ್ಸಿಲ್ಲ ಅಂದರೆ ಅವಳಿಗೂ ಬೇಜಾರಾಗುತ್ತಲ್ವಾ? ನೋಡಿ, ಅವಳನ್ನ ಮಾತಾಡ್ಸೋದಕ್ಕಿಂತ ನನಗೆ ಆಫೀಸ್ ಕೆಲಸನೇ ಮುಖ್ಯ. ನಾನು ಫ್ರೀ ಆದ್ಮೇಲೆ ಬೇಕಾದರೆ ಬಂದು ಮಾತಾಡಿಸ್ತೀನಿ, ಅವಳು ಎಲ್ಲಿಗೂ ಓಡೋಗಲ್ಲ. ನೀವು ಹೋಗಿ ಮೊದಲು ಇಲ್ಲಿಂದ. ನಿಮ್ಗಂತೂ ಮಾಡೋದಕ್ಕೆ ಏನೂ ಕೆಲಸ ಇಲ್ಲ, ಬರೀ ಇದನ್ನೇ ಮಾಡ್ತಾ ಇರ್ತೀರ. ನಾನೇನು ನಿಮ್ಮ ಹಾಗೆ ಸುಮ್ಮನೆ ಕೂತಿಲ್ಲ, ನನಗೆ ಬೇಕಾದಷ್ಟು ಕೆಲಸ ಇದೆ. ಭೂಮಿಕಾ, ಏನು ವಯಸ್ಸಲ್ಲಿ ಅವಳು ನಿನ್ಗಿಂತ ದೊಡ್ಡೋಳು ಅಂತ ಗೊತ್ತಿಲ್ವಾ ನಿನಗೆ? ಬಾಯಿಗೆ ಬಂದಾಗೆಲ್ಲ ಮಾತಾಡ್ತಿದ್ಯಾ? ಮೊದಲು ಅವಳ ಹತ್ರ ಕ್ಷಮೆ ಕೇಳು. ಅದು ಹಾಗಲ್ಲ ಅತ್ತೆ. ನೋಡು, ನನ್ಗೆಲ್ಲಾನು ಕೇಳಿಸ್ಕೊಂಡಿದ್ದೀನಿ, ನೀನೇನು ಹೊಸದಾಗಿ ಹೇಳೋದೇನ್ ಬೇಡ. ಬಾಯಿ ಮುಚ್ಕೊಂಡು ಅವಳಿಗೆ ಕ್ಷಮೆ ಕೇಳು. ಏನೋ ಚಿಕ್ಕ ಹುಡುಗಿ ಚಿಕ್ಕ ಹುಡುಗಿ ಅಂತ ಸುಮ್ಮನೆ ಇದ್ರೆ ದಿನಾಲೂ ನಿಂದು ಯಾಕೋ ಅತಿ ಆಗ್ತಾ ಇದೆ. ಛೇ, ಹಾಳಾದವಳು ಯಾಕಾದ್ರೂ ಈ ರೂಮಿಗೆ ಬಂದ್ಲು.
ಈ ಬಿಕಾರಿಗೆ ನಾನು ಸಾರಿ ಕೇಳ್ಬೇಕಾ? ಛೇ! ಭೂಮಿಕಾ, ಏನ್ ಯೋಚನೆ ಮಾಡ್ತಾ ಇದೀಯಾ? ಹೇಳಿದ ಅರ್ಥ ಆಗಿಲ್ವಾ? ಮೊದಲು ನಿನ್ನ ಅಕ್ಕನ ಹತ್ರ ಸಾರಿ ಕೇಳು. ಸಾರಿ ಅಕ್ಕ, ನನ್ನ ಕ್ಷಮಿಸಿ. ಅಯ್ಯಯ್ಯೋ, ಯಾಕೆ ಮಗಳೇ ಅಳ್ತಾ ಇದೀಯಾ? ಏನಾಯ್ತೆ? ಯಾರಾದ್ರೂ ಏನಾದ್ರೂ ಹೇಳಿದ್ರ ಮಗಳೇ ನಿನ್ಗೆ? ಹೌದಮ್ಮ, ಮನೇಲೊಬ್ಳು ಬಿಕಾರಿ ಇದ್ದಾಳಲ್ಲ, ಅವಳಿಂದ ಅತ್ತೆ ನನಗಿವತ್ತು ಬೈದ್ರು. ಅಮ್ಮ, ನನ್ಗಂತೂ ಈ ಮನೆಯಲ್ಲಿ ಇರೋದಕ್ಕೆ ಆಗ್ತಿಲ್ಲ ಅಮ್ಮ. ಯಾವಾಗ ನೋಡಿದ್ರು ಲಲಿತಾ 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 ಅಂತ ಅವಳ ಸುತ್ತಮುತ್ತನೇ ಇರ್ತಾರೆ ಎಲ್ರು. ಅಯ್ಯೋ ಹೌದೇನೆ ಮಗಳೇ, ಆ ನಿನ್ನತ್ತೆ ನಿನಗೆ ಬೈದ್ಲಾ? ಇರು, ನಿನ್ನತ್ತೆ ಮತ್ತೆ ನಿನ್ನ ಅಕ್ಕಂಗೆ ನಾನು ಬುದ್ಧಿ ಕಲಿಸ್ತೀನಿ. ನನ್ನ ಮಗಳಿಗೆ ಬೈಯೋ ಅಷ್ಟು ಧೈರ್ಯ ಬಂದಿದ್ಯಾ ಅವರಿಗೆ? ನಾನು ಇವಾಗಲೇ ಹೊರಟು ಬರ್ತೀನಿ. ಭೂಮಿಕಾ ತುಂಬ ಶ್ರೀಮಂತಿಕೆ ಇರೋ ಮನೆ ಮಗಳು, ಆದರೆ ಲಲಿತಾ ಬಡವರ ಮನೆ ಮಗಳಾಗಿರ್ತಾಳೆ. ಹಣ ಆಸ್ತಿ ಇಲ್ಲದೆ ಇರೋ ಲಲಿತನ್ ನೋಡಿ ಭೂಮಿಕನಿಗೆ ಹೊಟ್ಟೆ ಉರಿಯುತ್ತೆ. ಯಾಕೆ ಅಂದರೆ ಆಸ್ತಿ ಮನೆ ಅಂತಸ್ತು ಎಲ್ಲನೂ ಇರೋ ಭೂಮಿಕನ್ಗಿಂತನೂ ಏನೂ ಇಲ್ಲದೆ ಇರೋ ಲಲಿತನ್ ಮೇಲೇನೆ ಮನೆಯವ್ರು ಎಲ್ಲರೂ ಪ್ರೀತಿ ಇಟ್ಕೊಂಡಿರ್ತಾರೆ. ಎಲ್ಲರೂ ಅವಳನ್ನ ಹೊಗಳೋದು ನೋಡಿ ಭೂಮಿಕನಿಗೆ ಸಹಿಸ್ಕೊಳ್ಳೋದಕ್ಕಾಗಲ್ಲ. ಓಹೋ, ಏನ್ ಬೀಗ್ರೆ, ನೀವು ನಮ್ಮನೆವರೆಗೂ ಬಂದಿದ್ದೀರಾ? ಮಗಳನ್ನ ನೋಡ್ಬೇಕು ಅನ್ಸ್ತಾ ಅದಕ್ಕೆ ನೋಡ್ಕೊಂಡು ಹೋಗೋಣ ಅಂತ ಬಂದ್ರೇನೋ? ಹೌದು ಬೀಗ್ರೆ, ಮಗಳ ಮದುವೆ ಮಾಡ್ಕೊಟ್ಮೇಲೆ ಮನೆಯೆಲ್ಲ ಖಾಲಿ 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 ಆಗಿದೆ. ಅದಕ್ಕೆ ನೋಡ್ಕೊಂಡು ಮಾತಾಡ್ಸ್ಕೊಂಡು ಮಗಳನ್ನ ಮನೆ ಕರ್ಕೊಂಡು ಹೋಗೋಣ ಅಂತ ಬಂದೆ. ಅಮ್ಮ ಅಂತೂ ಬಂದ್ಯಲ್ಲ, ನನಗಂತೂ ಈ ಮನೆಯಲ್ಲಿ ತುಂಬ ಬೋರ್ ಆಗ್ತಾ ಇತ್ತು. ಆಮೇಲೆ ನನಗಿಲ್ಲಿ ನಂದು ಅಂತ AC, washing machine, fridge ಇದೆಲ್ಲ ಕೊಡ್ಸಮ್ಮ. ಅಯ್ಯೋ ಅದಕ್ಕೇನಂತೆ ಮಗಳೇ, ಎಲ್ಲನೂ ಕೊಡಿಸ್ತೀನಿ. ನಿನಗೆ ಕೊಡಿಸ್ತೇನೆ, ಮತ್ತೆ ಯಾರಿಗೆ ಕೊಡಿಸ್ಲಿ ಹೇಳು? ಇದೇನು ಬೀಗ್ರೆ ಹೀಗೆ ಹೇಳ್ತಿದ್ದೀರಾ? ಇವಾಗ ನಿಮ್ಮ ಮಗಳು ನಮ್ಮನೆ ಸೊಸೆ ಆಗಿದ್ದಾಳೆ. ಹಾಗಿರುವಾಗ ನಿಮ್ಮನೆಯಿಂದ ಎಲ್ಲ ತರಿಸ್ಕೊಂಡ್ರೆ ಊರು ಮನೆಯವರೆಲ್ಲ ನೋಡಿ ಏನು ಹೇಳಲ್ಲ ಹೇಳಿ? ನೀವೇ ಯೋಚನೆ ಮಾಡಿ. ಸೊಸೆಯಾಗಿ ನಮ್ಮ ಮನೆಗೆ ಬಂದಮೇಲೆ ಕಷ್ಟನೋ ಸುಖನೋ ನಮ್ಮನೇಲಿರೋ ಅಂಥದ್ನೇ ಬಳಸಬೇಕು, ಇಲ್ಲೇ ಬದುಕಬೇಕಲ್ವಾ? ಅತ್ತೆ, ಏನ್ ನಿಮ್ಮ ಮಾತಿನ ಅರ್ಥ? ಇಲ್ಲಿರೋ ವಸ್ತುಗಳನ್ನೆಲ್ಲ ನಿಮ್ಮ ಹಿರಿ ಸೊಸೆ ಯೂಸ್ ಮಾಡಿದ್ಮೇಲೆ ನಾನ್ ಸಾಲಲ್ಲಿ ನಿಂತು ಯೂಸ್ ಮಾಡ್ಬೇಕು ಅಂತನಾ? ಯಾವಾಗ್ಲೂ ಅವ್ರ ಕಾಲ್ ಕೆಳಗೆ ಇರ್ಬೇಕು ಅಂತನಾ? ನಾನು ಕೋಟ್ಯಾಧೀಶ್ವರನ್ ಮಗಳು, ಅಂಥದ್ರಲ್ಲಿ ಆ ಬಿಕಾರಿ ಹತ್ರ ಎಲ್ಲನೂ ಮಾಡಿಸ್ಕೋಬೇಕಾ? ಭೂಮಿಕಾ, ಯಾಕಮ್ಮ ಹೀಗೆಲ್ಲ ಮಾತಾಡ್ತಿದ್ಯಾ? ಸರಿ, ಇನ್ಮೇಲಿಂದ ನೀನ್ ಬಳಸಾದ್ಮೇಲೆ ನಾನು ಬಳಸ್ತೀನಿ. ಅದಕ್ಕೋಸ್ಕರ ನೀನು ಮನೆಯಿಂದ ತರ್ಸ್ಕೊಳ್ಳೋದೆಲ್ಲ ಯಾಕೆ ಹೇಳು? ಹಾಗೆ ಮಾಡಿದ್ರೆ ನಮ್ಮನೆ ಮರ್ಯಾದೆನೂ ಹೋಗತ್ತಲ್ವಾ? ಸಾಕ್ ಬಾಯ್ ಮುಚ್ಚಿ ಅಕ್ಕ, ನಿಮ್ಮಂತ ಬಿಕಾರಿ ಹತ್ರ ನನಗೆ ಉಪದೇಶ ಮಾಡಿಸ್ಕೊಳ್ಳೋ ಅಂಥದ್ದು ಏನು ಬಂದಿಲ್ಲ. ಭೂಮಿಕಾ, ಬಾಯಿಗೆ ಬಂದಾಗ ಮಾತಾಡ್ಬೇಡ. ಇನ್ನ ನಮ್ಮ ಮನೆಗೆ ಬಂದು ತಿಂಗಳು ಆಗಿದೆ ಅಷ್ಟೇ. ಮನೆ ಸೊಸೆ ಆಗಿ ಬಂದವಳು ಹೀಗೆ ಮನೆಯವ್ರ ಜೊತೆ ನಡ್ಕೊಳ್ಳೋದಾ? ನೋಡಿ ಬೀಗ್ರೆ, ಏನೋ ನನ್ನ ಮಗಳು ನಿಮ್ಮ ಮಗನ ಪ್ರೀತಿ ಮಾಡಿದ್ಲು ಅನ್ನೋ ಒಂದೇ ಕಾರಣಕ್ಕೆ ಈ ಮನೆಗೆ ಸೊಸೆ ಆಗಿ ನನ್ನ ಮಗಳನ್ನ ಕಳಿಸಿದ್ದೀನಿ. ಇಲ್ಲ ಅಂದಿದ್ರೆ ಇಂಥ ಮನೆಗೆ ನನ್ನ ಮಗಳನ್ನ ಯಾಕೆ ಕಳಿಸ್ತಾ ಇದ್ದೆ? ನೀವು ಅದೇನು ಇಲ್ಲದೆ ಇರೋ ಬೀದಿ ಬಿಕಾರಿನ ಸೊಸೆ ಮಾಡ್ಕೊಂಡಿದ್ರ. ಅವಳು ಅಕ್ಕ ಅಂತ ಹೇಳ್ಕೊಳ್ಳೋಕೆ ನನ್ನ ಮಗಳಿಗೆ ಎಷ್ಟು ನಾಚಿಕೆ ಆಗತ್ತೆ ಗೊತ್ತಾ ನಿಮ್ಗೆ? ನೋಡಿ ರಾಜೀವ್, ನಾನು ಈ ಮನೆಯಲ್ಲಿ ಇರ್ಬೇಕು ಅಂದ್ರೆ ನಾನು ಹೇಳ್ದಾಗೆ ನಡಿಬೇಕು.
ಅಕ್ಕ ಬಾವ ಮೊದಲು ಈ ಮನೆಯಿಂದ ದೂರ ಹೋಗ್ಬೇಕು. ಅದು ಬಿಟ್ಟು ನನ್ನ ಮಾತಿಗೆ ಈ ಮನೆಯಲ್ಲಿ ಬೆಲೆ ಇಲ್ಲ ಅಂದ್ರೆ ನನಗೂ ಈ ಮನೆಯಲ್ಲಿರೋದಕ್ಕೆ ಇಷ್ಟ ಇಲ್ಲ. ಈ ಕ್ಷಣನೇ ಮನೆಯಿಂದ ನಮ್ಮ ತವ್ರ ಮನೆಗೆ ಹೋಗೋಣ ಬನ್ನಿ.
ಭೂಮಿ, ಏನು ಮಾತಾಡ್ತಿದ್ಯಾ ನೀನು? ಏನೋ ಇಷ್ಟು ದಿನ ತಿಳಿದೇ ಮಾತಾಡ್ತಿದ್ಯಾ ಅನ್ಕೊಂಡ್ರೆ, ಆದರೆ ನೀನು ನಮ್ಮ ಸಂಸಾರದ ಒಗ್ಗಟ್ಟನ್ನೇ ಒಡಿಬೇಕು ಅನ್ಕೊಂಡಿದ್ಯಾ? ನೋಡು, ಸುಮ್ಮನೆ ನನ್ನ ಮಾತು ಕೇಳು. ಅಮ್ಮ ಮತ್ತೆ ಅದಕ್ಕೆ ಹತ್ರ ಕ್ಷಮೆ ಕೇಳು.
ಏನು ಕ್ಷಮೆನಾ? ನಾನೇನು ಇಲ್ಲಿ ಕೂಲಿ ಕೆಲ್ಸಕ್ಕೆ ಬಂದಿದ್ದೀನಿ ಅನ್ಕೊಂಡಿದ್ರಾ ನೀವು? ಕಂಡು ಕಂಡೋರ್ ಹತ್ರ ಎಲ್ಲ ಕ್ಷಮೆ ಕೇಳೋದಕ್ಕೆ? ನನ್ನ ಅಂತಸ್ತಿನ ಕಾಲ್ ಭಾಗನೂ ನಿಮ್ ತಾಯಿ ಮತ್ತೆ ಅದಕ್ಕೆ ಬೆಲೆ ಇಲ್ಲ. ಅಂಥದ್ರಲ್ಲಿ ನಾನು ನಿಮ್ ತಾಯಿ ಮತ್ತೆ ಅದಕ್ಕೆ ಹತ್ರ ಕ್ಷಮೆ ಕೇಳ್ಬೇಕಾ?
ಎಷ್ಟು ದುರಂಕಾರದಿಂದ ಮಾತಾಡ್ತಿದ್ಯೆ, ಅದು ನನ್ನ ತಾಯಿ ಬಗ್ಗೆ, ಅದಕ್ಕೆ ಬಗ್ಗೆ. ಈ ದುಡ್ಡಿನ ದುರಂಕಾರ ಅದೆಷ್ಟು ದಿನ ನಿನಗಿರತ್ತೆ ನಾನು ನೋಡ್ತೀನಿ. ಏನೋ ಇಷ್ಟು ದಿನ ನೀನು ಮಾಡಿರೋ ಅವಮಾನನೆಲ್ಲ ಸಹಿಸ್ಕೊಂಡು ಬಂದಿದ್ದೀನಿ ಅಂದರೆ ಇವತ್ತು ಸಹಿಸ್ಕೋತೀನಿ ಅನ್ಕೋಬೇಡ. ಈ ಮನೆಗೆ, ಮನೇಲಿರೋ ಮನುಷ್ಯರಿಗೆ ಗೌರವ ಕೊಡದೇ ಇರೋ ನೀನು ಈ ಮನೇಲಿರೋ ಅವಶ್ಯಕತೆ ಕೂಡ ಇಲ್ಲ. ಇಲ್ಲಿಂದ ಮೊದಲು ಹೊರಟೋಗು.
ಅಯ್ಯೋ ಮಗ್ನೆ, ಕೋಪದ ಕೈಗೆ ಬುದ್ಧಿ ಕೊಡ್ಬೇಡ್ವೋ, ಸುಮ್ಮನೆ ಇರೋ, ಹೀಗೆಲ್ಲ ಮಾತಾಡ್ಬೇಡ. ಮನೆ ಸೊಸೆ ಮನೆಯಿಂದ ಹೋದ್ರೆ ಊರವರೆಲ್ಲ ನೋಡಿ ಆಡ್ಕೋತಾರೆ ಕಣೋ. ಇಂಥ ದರಿದ್ರ ಫ್ಯಾಮಿಲಿನಲ್ಲಿ ನನ್ನ ಮಗಳನ್ನ ಬಿಟ್ಟು ಹೋಗೋ ಯಾವ ಆಸೆನೂ ನನ್ಗಿಲ್ಲ. ಇವತ್ತೇ ಕರ್ಕೊಂಡು ಹೋಗ್ತೀನಿ, ನಿಮ್ಮ ಫ್ಯಾಮಿಲಿನಲ್ಲಿ ನೀವೇ ಇರಿ. ಅಯ್ಯೋ ರಾಜೀವ್, ನಿನ್ ಹೆಂಡತಿ ಹೋಗ್ತಿದ್ದಾಳೆ, ತಡಿಯೋ. ಭೂಮಿ ಹೋಗ್ಬೇಡಮ್ಮ. ಅನ್ನಪೂರ್ಣ ಎಷ್ಟೇ ಕರೆದ್ರು ಎಷ್ಟೇ ಹೇಳಿದ್ರು ಭೂಮಿಕಾ ಮಾತ್ರ ದುರಂಕಾರದಿಂದ ಗಂಡನ ಮನೆನ ಬಿಟ್ಟು ತವ್ರ ಮನೆಗೆ ಹೋಗ್ತಾಳೆ. ಮುಂದೆ ಭೂಮಿಕಾ ವಾಪಸ್ ಗಂಡನ ಮನೆಗೆ ಬರ್ತಾಳ, ಅವಳ ನಿರ್ಧಾರ ತಪ್ಪು ಅನ್ನೋದನ್ನ ಅವಳು ಅರ್ಥ ಮಾಡ್ಕೋತಾಳ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡಲ್ಲಿ ನೋಡೋಣ. ಕೌಸರ್ ಅನ್ನೋರು ಕಮೆಂಟ್ ಮಾಡಿದ್ರು, ಮಜಿದಾ ಅವ್ರದ್ದು ಬರ್ಡೇ ವಿಶ್ ಮಾಡಿ ಅಂತ. Hi Majida, wish you happy birthday. ಹಾಗೆ ಸಮೃದ್ಧಿ ರಜತ್ ಅನ್ನೋರು ಕಮೆಂಟ್ ಮಾಡಿದ್ರು, ಹಾಯ್ ಹೇಳಿ ಅಂತ. ಹಾಯ್ ಸಮೃದ್ಧಿ ರಜತ್, ಹೇಗಿದ್ದೀರಾ? ಗಣೇಶ್ ಮತ್ತು ತೇಜಸ್ಗೆ ಹಾಯ್ ಹೇಳಿ ಅಂತ ಹೇಳಿದರು, ಬಟ್ ಅವ್ರ ನೇಮ್ ಮೆನ್ಷನ್ ಮಾಡಿಲ್ಲ. ಹಾಯ್ ಗಣೇಶ್, ಹಾಯ್ ತೇಜಸ್, ಹೇಗಿದ್ದೀರಾ? ಹಾಗೆ ಸುಮಿತ್ರಾ ಅನ್ನೋರು ಕಮೆಂಟ್ ಮಾಡಿದ್ರು, ಹಾಯ್ ಹೇಳಿ ಅಂತ. ಹಾಯ್ ಸುಮಿತ್ರಾ, ಹೇಗಿದ್ದೀರಾ? ಇವತ್ತಿನ ನಮ್ಮ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ತುಂಬ ಜನ ಹಾಗೆ ವಿಡಿಯೋಸ್ ನೋಡ್ತಾ ಇದ್ರೆ, ಯಾರ್ಯಾರು ಹಾಗೆ ವಿಡಿಯೋಸ್ ನೋಡ್ತಾ ಇದ್ರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಆಲ್ ಅನ್ನೋದನ್ನ ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ನಾನು ಹಾಕೋ ಎಲ್ಲ ವೀಡಿಯೋಸು ನೋಟಿಫಿಕೇಶನ್ ಬರುತ್ತೆ, ನೋಟಿಫಿಕೇಶನ್ ಮೂಲಕ ನೀವು ವಿಡಿಯೋನ ನೋಡ್ಬೋದು. ಸರಿ ವೀಕ್ಷಕರೇ, ನಾನಿನ್ನ ಹೊರಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ.